Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾಗರ ಪಂಚಮಿ ಪ್ರಯುಕ್ತ ಹುತ್ತದ ಪೂಜೆಗೆ ಅಥವಾ ನಾಗರಕಲ್ಲಿನ ಪೂಜೆಗೆ ಮನೆಯಲ್ಲೇ ನಾಗಪ್ಪನ ಪೂಜೆ ಮಾಡ್ತೀರಾ ಅಂದ್ರೂ ಕೂಡ ಯಾವ್ಯಾವ ವಸ್ತುಗಳು ಮುಖ್ಯವಾಗಿ ಬೇಕಾಗುತ್ತೆ, ಜೊತೆಗೆ ಯಾವ್ಯಾವ ವಸ್ತುಗಳನ್ನು ನೀವು ನಾಗರಕಲ್ಲು ಪೂಜೆಗೆ ತಗೊಂಡೋಗ್ಬೇಕಾಗತ್ತೆ ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನಾಗರಕಲ್ಲಿನ ಪೂಜೆಗಾಗಿರ್ಬೋದು ಅಥವಾ ಯಾವುದೇ ಪೂಜೆಗಾಗಿರ್ಬೋದು ಬೇಕಾಗೋದು ಅರ್ಶಿನ ಕುಂಕುಮ. ಅರ್ಶಿನ ಕುಂಕುಮ ಇಲ್ಲದೆ ಯಾವುದೇ ಪೂಜೆ ಕೂಡ ಸಂಪೂರ್ಣ ಆಗೋದಿಲ್ಲ. ಹಾಗಾಗಿ ಮೊದಲು ಅರ್ಶಿನ ಕುಂಕುಮವನ್ನು ತೆಗೆದು ಇಟ್ಕೊಳ್ಬೇಕು. ಇನ್ನು ಈ ಎಲ್ಲ ವಸ್ತುಗಳನ್ನು ನೀವು ನಾಗರಕಲ್ಲು ಹತ್ರ ತೊಗೊಂಡೋಗ್ತೀರ ಅಂದರೆ ಒಂದು ದೊಡ್ಡದಾಗಿರುವಂಥ ತಟ್ಟೆಯನ್ನು ತೊಗೊಂಡು ಅದರೊಳಗಡೆ ಎಲ್ಲ ವಸ್ತುಗಳನ್ನ ಇಟ್ಕೊಂಡು ಮೇಲೆ ಒಂದು ಬಾಳೆ ಎಲೆಯನ್ನು ಮುಚ್ಕೊಂಡು ತೊಗೊಂಡೋಗ್ಬೇಕಾಗತ್ತೆ. ಅಥವಾ ಸ್ವಲ್ಪ ದೂರಕ್ಕೆ ಹೋಗಬೇಕು ಅಂದರೆ ನಾಗರಕಲ್ಲು ಸ್ವಲ್ಪ ದೂರ ಇದೆ, ಹುತ್ತ ದೂರ ಇದೆ ಅನ್ನೋರು ಬ್ಯಾಗಲ್ಲಿ ತೊಗೊಂಡು ಹೋಗ್ಬೇಕಲ್ಲ ಅಂಥವ್ರು ಒಂದು ಬಾಕ್ಸ್ಗಳಲ್ಲಿ ಹಾಕ್ಕೊಂಡು ತೊಗೊಂಡೋಗ್ಬೇಕಾಗತ್ತೆ. ಅರ್ಶಿನ ಕುಂಕುಮ ಆದ ನಂತರ ಕಟ್ಟಿರುವಂಥ ಹೂವು ಬೇಕಾಗತ್ತೆ. ಯಾವುದೇ ಹೂ ಬೇಕಾದರೂ ತೊಗೊಬೋದು, ಅಂದರೆ ಮಲ್ಲಿಗೆ ಹೂವು ಆಗಿರ್ಬೋದು, ಸೇವಂತಿಗೆ ಹೂವು ಆಗಿರ್ಬೋದು, ರೋಸ್ ಹೂವು ಆಗಿರ್ಬೋದು ತೊಗೊಬೋದು. ಆನಂತರ ಬಿಡಿ ಹೂವು ಬೇಕಾಗತ್ತೆ ಕಟ್ಟಿರೋ ಹೂವು ಜೊತೆ. ಅನಂತರ ಮುಖ್ಯವಾಗಿ ಬಾಳೆ ಎಲೆ ಬೇಕಾಗತ್ತೆ. ನಮ್ಮನೇಲಿ ಇವತ್ತು ಬಾಳೆ ಎಲೆ ಇರಲಿಲ್ಲ, ವಿಡಿಯೋಗೋಸ್ಕರ ತೋರಿಸ್ತಾ ಇರೋದ್ರಿಂದ ಬಾಳೆ ಎಲೆ ಥರನೇ ಇರೋವಂಥ ಒಂದು ಪ್ಲೇಟ್ ಇದೆ, ಅದರಲ್ಲೇ ಇಟ್ಟು ತೋರಿಸ್ತಾ ಇದ್ದೀನಿ. ನೀವು ದೇವಸ್ಥಾನಕ್ಕೆ ತೊಗೊಂಡೋಗ್ತಾ ಇದ್ದೀರಾ ಅಂದರೆ ಹುತ್ತದ ಹತ್ರ ನಾಗರಕಲ್ಲು ಹತ್ರ ಹೋಗ್ತಾ ಇದ್ದೀರಾ ಅಂತಂದರೆ ಬಾಳೆ ಎಲೆನ ತೊಗೊಂಡು ಹೋಗಿ. ಬಾಳೆ ಎಲೆ ಮೇಲೆ ಎಲ್ಲ ನೀವು ನೈವೇದ್ಯಕ್ಕೆ ಏನೇನು ಮಾಡಿರ್ತೀರೋ ಅದನ್ನೆಲ್ಲವೂ ಕೂಡ ಇಡಬೇಕು. ಇನ್ನು ನೈವೇದ್ಯಕ್ಕೆ ಮುಖ್ಯವಾಗಿ ಚಿಗಳಿ ಉಂಡೆ ಹಾಗೆ ಹಸಿ ಅಕ್ಕಿ ತಂಬಿಟ್ಟು ಇವನ್ನ ಮಾಡಲೇಬೇಕು. ನಾಗಪ್ಪನಿಗೆ ಇದು ಪ್ರಿಯವಾಗಿರುವಂಥ ನೈವೇದ್ಯ. ಕೆಲವರು ಇದ್ರ ಜೊತೆ ಪುರಿ ಉಂಡೆ, ಕಡಲೆ ಉಂಡೆ ಕೂಡ ಮಾಡ್ತಾರೆ, ಆದರೆ ನಮ್ಮ ಕಡೆ ಮಾಡೋದಿಲ್ಲ. ಅನಂತರ ನೆನೆಸಿರೋಂಥ ಅಕ್ಕಿ ಮತ್ತು ಕಡಲೆ ಬೇಳೆನೂ ಕೂಡ ತಗೋಬೇಕು ನೈವೇದ್ಯಕ್ಕೆ. ಇದರ ಜೊತೆ ನೆನೆಸಿರೋಂಥ ಕಡಲೆಕಾಳನ್ನು ಕೂಡ ತಗೊಳ್ಬೇಕು. ಇನ್ನು ಎಲ್ಲ ಹಣ್ಣುಗಳನ್ನು ಹಾಗೆ ಸೌತೆಕಾಯಿಗಳನ್ನ ಪೀಸ್ ಮಾಡಿ ನಾಲ್ಕು ನಾಲ್ಕು ಹೋಳುಗಳನ್ನ ಇಟ್ಕೊಳ್ಬೇಕು. ಸೇಬು, ಕಿತ್ತಲೆ ಹಣ್ಣು ಅಥವಾ ಮೂಸಂಬಿ, ಮರ್ಸೇಬು, ದಾಳಿಂಬೆ ಯಾವುದು ನಿಮ್ಮ ಮನೇಲಿರುತ್ತೋ ಅದನ್ನು ತೊಗೊಳ್ಬೋದು. ಇವತ್ತು ನಾನು ಸೇಬು ಇತ್ತು ನಮ್ಮ ಮನೇಲಿ, ಹಾಗಾಗಿ ಅದನ್ನೇ ಒಂದು ನಾಲ್ಕು ಪೀಸ್ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇನ್ನು ಒಂದು ತೆಂಗಿನಕಾಯನ್ನು ಕೂಡ ತೊಗೋಬೇಕು. ತೆಂಗಿನಕಾಯಿ ಒಡೆದು ನೈವೇದ್ಯ ಮಾಡೋದಕ್ಕೆ ಕೆಲವೊಬ್ಬರು ಎರಡು ತೆಂಗಿನಕಾಯನ್ನು ನಾಗಪ್ಪನ ಪೂಜೆಗೆ ತಗೊಳ್ತಾರೆ. ಇನ್ನು ಬಾಳೆಹಣ್ಣನ್ನು ಕೂಡ ನೈವೇದ್ಯಕ್ಕೆ ಅಂತ ನಾನಿವತ್ತು ಇಟ್ಕೋತಾ ಇದ್ದೀನಿ. ಯಾವುದೇ ಬೇರೆ ಹಣ್ಣುಗಳಿಲ್ಲದೆ ಇದ್ದರೆ ಕೇವಲ ಎರಡು ಬಾಳೆಹಣ್ಣನ್ನು ಇಟ್ಟು ನೈವೇದ್ಯ ಮಾಡ್ಬೋದು ನೀವು. ಇನ್ನು ನಾಗರಕಲ್ಲನ್ನು ತೊಳೆಯೋದಕ್ಕೆ ಹಾಗೆ ಹುತ್ತದ ಮೇಲೆ ಚಿಮುಕ್ಸೋದಕ್ಕೆ ನೀರನ್ನು ಕೂಡ ತಗೋಬೇಕು. ಒಂದು ತಂಬಿಗೆಯಲ್ಲಿ ನೀರನ್ನು ಕೂಡ ಹತ್ತಿರದಲ್ಲೇ ಇದ್ದರೆ ಒಂದು ದೊಡ್ಡ ತಟ್ಟೆಯಲ್ಲಿ ಇಟ್ಕೊಂಡು ಹೋಗಿ, ದೂರದಲ್ಲಿದ್ದರೆ ಬಾಟ್ಲಲ್ಲಿ ಕೂಡ ಹಾಕ್ಕೊಂಡು ಹೋಗ್ಬೋದು ನೀವು. ಅನಂತರ ಮೂರು ಎಳೆ ಸಪ್ಪೆ ದಾರ ಬೇಕಾಗುತ್ತೆ. ಪೂಜೆ ಎಲ್ಲ ಆದ ನಂತರ ಹುತ್ತಕ್ಕೆ ಅಥವಾ ನಾಗರಕಲ್ಲಿಗೆ ಸುತ್ತೋದಕ್ಕೆ ಮೂರೆಳೆ ದಾರವನ್ನು ಕೂಡ ತಗೊಳ್ಬೇಕು. ಇನ್ನು ದೇವರಿಗೆ ತಾಂಬೂಲ ಇಡೋದಕ್ಕೆ, ಜೊತೆಗೆ ಪೂಜೆ ಎಲ್ಲ ಮುಗಿಸಿ ಬರುವಾಗ ಅಲ್ಲಿ ಮುತ್ತೈದೆಯರು ಬಂದಿದ್ದರೆ ಅವ್ರಿಗೆ ಅರ್ಶಿನ ಕುಂಕುಮ ಕೊಡೋದಕ್ಕೆ ವೀಳ್ಯದೆಲೆ ಹಾಗೆ ಅಡಿಕೆಯನ್ನು ಕೂಡ ತಗೊಳ್ಬೇಕು.
ಇನ್ನು ನಾಗರಕಲ್ಲಿಗೆ ಹಾಗೆ ಹುತ್ತಕ್ಕೆ ತನಿ ಎರಿಯೋದಕ್ಕೆ ಹಸಿ ಹಾಲು ಹಾಗೆ ತುಪ್ಪವನ್ನು ಕೂಡ ತಗೊಳ್ಬೇಕು. ಕಾಯಿಸಿರೋಂಥ ಹಾಲನ್ನು ತನಿ ಎರಿಯೋದಕ್ಕೆ ಬಳಸಬಾರ್ದು, ಹಸಿ ಹಾಲನ್ನೇ ತಗೊಳ್ಬೇಕು. ಇನ್ನು ಮನೆಯಿಂದ ತೊಗೊಂಡೋಗೋರು ಚೆಲ್ಲೋಗುತ್ತೆ ಅಂತಂದರೆ ಒಂದು ಬಾಕ್ಸ್ನಲ್ಲಿ ಹಾಕ್ಕೊಂಡು ನೀವು ತಗೊಂಡೋಗ್ಬೋದು. ಇನ್ನು ತನಿ ಎರಿಯೋವಾಗ ಕೆಲವೊಬ್ಬರು ಕೊಬ್ಬರಿಯಲ್ಲಿ ಆ ಹಾಲನ್ನು ಹಾಕಿ ತನಿ ಎರಿತಾರೆ, ಹಾಗಾಗಿ ಒಂದು ಕೊಬ್ಬರಿ ಬಟ್ಲನ್ನು ಕೂಡ ನೀವು ತಗೋಬೇಕು. ಇನ್ನು ಪೂಜೆಗೆ ಅಗರಬತ್ತಿ ಹಾಗೆ ಕರ್ಪೂರವನ್ನು ಕೂಡ ಇಟ್ಕೊಳ್ಬೇಕು. ಅಲ್ಲಿ ದೀಪ ಹಚ್ಚುತ್ತೀರಾ ಅಂತಂದರೆ ಎಣ್ಣೆ ಬತ್ತಿಯನ್ನು ಕೂಡ ನೀವು ಮನೆಯಿಂದನೇ ತಗೊಂಡೋಗ್ಬೇಕು. ಇನ್ನು ಮ್ಯಾಚ್ ಬಾಕ್ಸ್ ಅಥವಾ ಬೆಂಕಿಪಟ್ಟಣವನ್ನು ಕೂಡ ತಗೊಂಡೋಗ್ಬೇಕು, ಆದರೆ ನಾನಿಲ್ಲಿ ತೋರ್ಸೋದಕ್ಕೆ ಹೋಗಿಲ್ಲ. ಅನಂತರ ನಾಗರಕಲ್ಲಿಗೆ ಏರ್ಸೋದಕ್ಕೆ ಅಂತ ಗೆಜ್ಜೆ ವಸ್ತ್ರನೂ ಕೂಡ ತಗೊಂಡೋಗ್ಬೇಕಾಗತ್ತೆ. ಇವಾಗ ತಿಳಿಸಿರುವಂಥ ಇಷ್ಟನ್ನು ಕೂಡ ಅಗಲವಾಗಿರುವಂತಹ ತಟ್ಟೆಯಲ್ಲಿ ಅಥವಾ ಒಂದು ಬ್ಯಾಗಲ್ಲಿ ಇಟ್ಕೊಂಡು ಮೇಲೆ ಬಾಳೆ ಎಲೆಯನ್ನು ಮುಚ್ಕೊಂಡು ನೀವು ತಗೊಂಡೋಗಿ ಪೂಜೆಯನ್ನು ಮುಗಿಸ್ಕೊಂಡು ಮನೆಗೆ ಬರಬೇಕಾಗತ್ತೆ. ಇವಿಷ್ಟು ಮುಖ್ಯವಾಗಿ ನಾಗರ ಪಂಚಮಿ ಹಬ್ಬವನ್ನು ಅಥವಾ ನಾಗಪ್ಪನ ಪೂಜೆಯನ್ನು ಮಾಡೋದಕ್ಕೆ ಬೇಕಾಗುವಂತಹ ವಸ್ತುಗಳು. ಅದು ನಾಗರಕಲ್ ಪೂಜೆ ಆಗಿರ್ಬೋದು, ಹುತ್ತದ ಪೂಜೆ ಆಗಿರ್ಬೋದು, ಅಥವಾ ಮನೆಯಲ್ಲೇ ನೀವು ನಾಗಪ್ಪ ಬೆಳ್ಳಿ ನಾಗಪ್ಪನ ಇಟ್ಟು ಪೂಜೆ ಮಾಡ್ತೀರಾ ಅಂದರೂ ಕೂಡ ಇಷ್ಟು ವಸ್ತುಗಳು ಮುಖ್ಯವಾಗಿ ಬೇಕೇ ಬೇಕು. ಇನ್ನು ಮುಂದಿನ ವಿಡಿಯೋದಲ್ಲಿ ನಾಗಪಂಚಮಿ ಪೂಜೆಯನ್ನು ಮನೆಯಲ್ಲೇ ಸರಳವಾಗಿ ಯಾವ ರೀತಿ ಆಚರಣೆ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.